Hi, hello guys, welcome back to our video. ನಾನು ನಿಮ್ಮ ಪ್ರೀತಿಯ ಶಿವರಾಜ್. ಸೊ ಇವತ್ತು ಏನಂತಪ್ಪ ಅಂತ ಅಪ್ಡೇಟ್ ಅಂತ ಹೇಳಿದ್ರೆ, ಒಂದು ಮಕ್ಷಿನ ಆರಿಸಿದ್ರಿ, ಒಂದು ಡೂಮಾ ಪಟನೂ ಆರಿಸಿದಿರಿ. ಮಕ್ಷಿ ಬಂದುಬಿಟ್ಟು ಹತ್ರ ಹತ್ರ ಒಂದು ಅವರ್ ದಾಟ್ಕೊಂಡಿದೆ. ಸೀಸನಲ್ಲಿ ಬಂದುಬಿಟ್ಟು ಒಂದು 6 ಅವರ್ ಚಿಲ್ಲರೆ ಆರಿತ್ತು. ಅದ್ರ ಜೊತೆ ಒಂದು ಡೂಮಾ ಪಟ್ಟ ಅವಾಗ ರೇಗ್ದಾರ್, ನಮ್ಮ ಮನೇಲಿ ಏನು ರೇಗ್ದಾರ್ ಫೀಮೇಲ್ ಐತಲ್ಲ, ಸೊ ಆ ರೇಗ್ದಾರ್ ಫೀಮೇಲ್ಗೆ ಒಂದು ಡೂಮಾ ಗಂಡಾಕ್ಬಿಟ್ಟು ಆರ್ಸಿಕ್ಕಿದ್ರಿ. ಸೊ ಡೂಮಾ ಪಟ್ಟ ಬಂದ್ಬಿಟ್ಟು 7 ಅವರ್ ಆರಿತ್ತು. ಇವಾಗ ಮಕ್ಷಿ ಪಟ್ಟ ಬಂದ್ಬಿಟ್ಟು 1 ಅವರ್ ಆರ್ತೈತೆ. ಸೊ ಇವತ್ತು ಏನು ವಿಡಿಯೋ ಅಂತ ಹೇಳಿದ್ರೆ, ನಾವು ಪಟ್ಟಾಗಳನ್ನ ಹೆಂಗೆ ಚೋರಿ ಮಾಡಿಸೋದು, ಸರಿನಾ? ಇವತ್ತು ಕ್ಲೀನಾಗಿ ಒಂದು ಸ್ಟೆಪ್ ಬೈ ಸ್ಟೆಪ್ ಹೇಳ್ತೀನಿ, ಒಂದೇ ವೀಡಿಯೋದಲ್ಲೆಲ್ಲ ಹೇಳ್ಕೊಟ್ಬಿಡಲ್ಲ. ಸ್ಟೆಪ್ ಬೈ ಸ್ಟೆಪ್ ಇವತ್ತು ಪರಲ್ಲ ಚೋರಿಗಳು ಹೆಂಗೆ ಮಾಡೋದು ಅಂತ ಹೇಳ್ಬಿಟ್ಟು ಒಂದು ಚಿಕ್ಕ ನನ್ನ ಕೈಲಿ ಆದಷ್ಟು ಬಿಗಿನರ್ಸ್ಗೆ ಈ ವಿಡಿಯೋ ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಂಬ್ತಾ ಇದ್ದೀನಿ. ನಿಮ್ಗೆ ಯೂಸ್ ಆಗಿದ್ರೆ ಸ್ವಲ್ಪ ಬಂದುಬಿಟ್ಟು ನನಗೆ ಒಂದು ಕಮೆಂಟ್ ಹೊಡೀರಿ, ಯೂಸ್ ಆಯಿತು ಅಂತ ಹೇಳ್ಬಿಟ್ಟು, ಸರಿನಾ? ನೆಕ್ಸ್ಟು ಇನ್ನೂ ಯಾಕಂತೇಳಿದ್ರೆ ನೀವೆಲ್ಲ ವೀಡಿಯೋಸ್ ನೋಡ್ಕೊಂಡು ಹಂಗೆ ಹೋಗ್ತಾ ಇದ್ದೀರಾ, ಯಾರು ನನಗೆ ಲೈಕ್ ಮಾಡ್ತಾ ಇಲ್ಲ, ಬರೀ ನೋಡಿ ಹಂಗೆ ಇದು ಮಾಡ್ತಾ ಇದ್ದೀರಾ, ಸರಿನಾ? ನೀವೊಂದು ನೋಡಿ ಒಂದು ಲೈಕ್ ಮಾಡಿದ್ರೆ ನನಗೂ ನೆಕ್ಸ್ಟ್ ಒಂದು ವೀಡಿಯೋಸ್ ಮಾಡೋಕ್ಕೆ ಇಂಟ್ರೆಸ್ಟ್ ಬರೋದು, ಸರಿನಾ? ಪಟ್ಟಗಳು ತೋರಿಸ್ತೀನಿ ನೋಡಿ ಯಾರಿರೋದು ಫಸ್ಟು. ಗೈಸ್, ಇದು ಬಂದುಬಿಟ್ಟು ಒಂದು ಡೂಮಾ, ಅದ್ರಲ್ಲಿ ಒಂದು ಮಕ್ಷಿ. ಕ್ಲೀನಾಗಿ ಗೊತ್ತಾಗ್ತಾ ಇಲ್ಲ. ಡೂಮಾ ಕರೆಕ್ಟಾಗಿ ಏಟೆಲ್ಲ ಹೊಡಿಯೋದು ಸ್ಟಾರ್ಟ್ ಆಗಿದೆ ಡೂಮಾ ಪಟ, ಸರಿನಾ? ನಾನು ಎಷ್ಟೋ ಜನಕ್ಕೆ ಪಟ್ಟ ಕೊಟ್ಟಿರೋದೆಲ್ಲ ಒಂದು ಒಳ್ಳೆ ಟೈಮಿಂಗ್ಸ್ ಹೇಳಿದ್ದೀರಾ. ನಾನು ನಿಮ್ಗೆ ಹುಡುಗರು ಚಿಕ್ಕ ಹುಡುಗ ದೊಡ್ಡವ್ರು ಕೊಟ್ಟು ನಾನು ಹೆಸರು ಮಾಡ್ಕೊಂಡಿಲ್ಲ, ಚಿಕ್ಕ ಹುಡುಗರ ಕೈ ಕೊಟ್ಬಿಟ್ಟು ನಾನು ಆರಿಸಿದ್ದೀನಿ. ನನ್ನನ್ನು ಸುಮಾರು ಜನ ನನ್ನನ್ನು ಯಾರು ತಪ್ಪಾಗಿ ಅನ್ಕೊಂಡಿರ್ತೀರೋ ಅವ್ರಿಗೆಲ್ಲ ಬಂದುಬಿಟ್ಟು ಆ ವಿಡಿಯೋ ಸಾಕು ಅನ್ಕೊತೀನಿ ನಾನೇನು ಅಂತ ಪ್ರೂವ್ ಮಾಡೋಕ್ಕೆ. ಸುಮಾರು ಜನ ತಿರ್ಗಾ ಅದು ವೀಡಿಯೋ ಹಾಕಿದ ತಕ್ಷಣ ಎಷ್ಟೋ ನನಗೆ ಮೆಸೇಜ್ ಬಂದುಬಿಡ್ತು, ನಮಗೂ ಹಕ್ಕಿಗಳು ಬೇಕು ಬ್ರದರ್, ಪಟಾಗಳು ಬೇಕಂತ. ಸೊ ಏನಂತ ಹೇಳಿದ್ರೆ, ನಾನು ಬಂದುಬಿಟ್ಟು ಒಂದು ಒಳ್ಳೆ ಹಕ್ಕಿಗಳು ಕೊಡ್ಬೇಕಂತ ಹೇಳಿದ್ರೆ ನನ್ನ ಹತ್ರ ಇರಲ್ಲ, ಸರಿನಾ? ಒಂದು ಒಳ್ಳೆ ಹಕ್ಕಿ ಅಂತ ಹೇಳಿದ್ರೆ ಫಸ್ಟ್ ನನಗೆ ನಂಬಿಕೆ ಬರಬೇಕು, ಆಮೇಲೆ ನಾನು ನಿಮ್ಗೆ ಕೊಡೋಕ್ಕಾಗೋದು ಅಲ್ವಾ? ಸೊ ಅದಕ್ಕೆ ನಾನು ಬಂದ್ಬಿಟ್ಟು ಏನು ಮಾಡ್ತಾಯಿದ್ದೀನಿ ಅಂತ ಹೇಳಿದ್ರೆ, ಇದಕ್ಕೆ ಮೇಲೆ ಮಂತ್ಲಿ ಒನ್ಸು ನಮ್ಮ ಮನೆಯಲ್ಲಿ ಒಂದು ಪಟ, ಒಂದು ಎರಡು ಮೂರು, ಒಂದು ನಾಲ್ಕು ಪಟ ಅಥವಾ ಐದು ಪಟ ಬ್ಯಾಚ್ ಮಾಡಿಸಿ ನಾನು ನಿಮ್ಗೆ ಆರ್ಸಿ ತೋರಿಸ್ಬಿಟ್ಟು, ಬ್ಯಾಂಗ್ಳೂರಲ್ಲಿ ಯಾರೂ ಮಾಡಿರಲ್ಲ. ಏನು ಗೊತ್ತಾ, ಪಟ್ಟಾಗಳು ಬಂದುಬಿಟ್ಟು ಆರ್ಸಿ ತೋರಿಸ್ಕೊಟ್ಟಿರೋದು ಯಾರೂ ಇಲ್ಲ ಇವಾಗ ಗಂಟ. ನಾನು ನೀವು ಡೇಟಾಗಿ ಬಂದ್ರೂ ಪರವಾಗಿಲ್ಲ, ನೀವು ವೀಡಿಯೋದಲ್ಲಿ ಯೂಟ್ಯೂಬಲ್ಲೂ ಹಾಕ್ತೀನಿ, ಪಟ್ಟಗಳು ಆರ್ಸಿ ತೋರಿಸ್ತೀನಿ, ಅದನ್ನು ಬಿಟ್ಟು ತೋರಿಸ್ತೀನಿ, ಕಣ್ ತೋರಿಸ್ತೀನಿ. ಇಷ್ಟ ಇದ್ದವ್ರು ಎತ್ತಿ ಹಂಗೆ ಬಿಟ್ಕೊಳ್ಳಿ. ಸ್ವಲ್ಪ ಜನ ಬ್ರದರ್ ನಮಗೆ ಅಕ್ಕಿ ತೋರಿಸೋದೇ ಬೇಡ ಕೊಡಿ ಅಂತೀರಾ, ಇಲ್ಲ ಬ್ರದರ್, ಸರಿನಾ? ಇದಕ್ಕೆ ಮೇಲೆ ನನ್ನ ಹೆಸರು ಹಾಳು ಮಾಡೋಕ್ಕೆ ನನಗೆ ಇಷ್ಟ ಇಲ್ಲ. ಸುಮಾರು ಜನ ಕಮೆಂಟ್ ಹೊಡಿತಾವ್ರೆ ಅದು ಇದು ಅಂತ. ಸುಮಾರು ಜನ ಅಲ್ಲ, ಇಬ್ಬರು ಮೂರು ಜನ, ಮಿಕ್ಕಿದವರೆಲ್ಲ ನನಗೆ ಗೊತ್ತು, ನನಗೆಲ್ಲ ಯಾವ ಥರ ಫಾಲೋವರ್ಸ್ ಇದೆ ನನಗೂ ಗೊತ್ತು, ಸರಿನಾ? ಅಂತ ಇಬ್ಬರು ಕೂಡ ನಮಗೆ ಬೇಡ, ಸರಿನಾ? ನಾವು ಕೊಟ್ಟರೆ ಹಕ್ಕಿಗಳು ಯಾರ್ದು ಇದು ಇದು ಅಂತ ಇರಬಾರ್ದು. ನಾನು ಕೊಡ್ತೀನಿ ಖಂಡಿತ, ನಾನು ಅದಕ್ಕೆ ಸ್ವಲ್ಪ ಪ್ರಯತ್ನ ಪಡ್ತಾ ಇದ್ದೀನಿ. ಖಂಡಿತ ಕಷ್ಟಪಟ್ಟು ಎಲ್ಲರಿಗೂ ಒಂದು ಒಳ್ಳೆ ಶೋಕಿ ಮಾಡಲಿ ಅಂತ ಹೇಳ್ಬಿಟ್ಟು ನಾನು ಇದು ಮಾಡ್ತೀನಿ, ಸರಿನಾ?
ಇದು ನಾವು PSP ಅಣ್ಣನ ಹತ್ರ ತರಿಸಿದ್ದು ಒಳ್ಳೆ ಪೇರು ತಾಮ್ರಲ್ ಪಟ್ಟ. ನಾವು ಫಸ್ಟೇ ನಾವು ತರಿಸಿದ್ದು ಸಂಡೇ, ನಮಗೆ ಮಂಡೇನೇ ಒಳ್ಳೆ ಟೈಮಿಂಗ್ಸ್ ಕೊಟ್ಟೈತೆ. 48 ಮಿನಿಟ್ಸ್ ಆಯ್ತು. ಅದೇ ನಾವು 3 ಡೇಸ್ ಬಿಟ್ಟು ಆರಿಸಿದ್ಕೆ, ಇವತ್ತು ಆರಿಸಿದ್ಕೆ 58 ಮಿನಿಟ್ಸ್ ಕೊಟ್ಟೈತೆ. 58 ಮಿನಿಟ್ಸ್ 21 ಸೆಕೆಂಡ್ಸು. ಒಳ್ಳೆ ಪಟ್ಟ. ನಾವು ಏನು ರೂಢಿನೇ ಮಾಡಿಲ್ಲ. ಫಸ್ಟೇ ಅದೇ ಛತ್ರಿ ಮೇಲೆ ಅದೇ ಹಾರಿ 45 minutes timings ಕೊಡ್ತು. ಇವತ್ತು ಆರಿಸಿದ್ಕೆ 58 ಮಿನಿಟ್ಸ್ ಕೊಟ್ಟೈತೆ, 58 21 ಸೆಕೆಂಡ್ಸ್ ಕೊಟ್ಟೈತೆ. ಮತ್ತು ಇವೆಲ್ಲ ನಾವು PSP ತಗೊಂಡಿದ್ದು, ತ್ರೀ ಪೇರ್ಸ್ ತಗೊಂಡಿದ್ದೀವಿ. ಅದೇ ನಮ್ಗೆ ಇದೊಂದು ಪೇರ್ ಫುಲ್ ಚೆನ್ನಾಗೈತೆ, ಒಳ್ಳೆ ಬ್ರೀಡಿಂಗ್ ಪೇರ್ ಐತೆ, ಒಳ್ಳೆ ಇದು ಲುಕ್ ಐತೆ. ಆಮ್ಯಾಕೆ ಇದು ಫಸ್ಟ್ ಡೇ ಆರಿಸಿಲ್ಲ, ಇದು 3 ಡೇಸ್ ಬಿಟ್ಕೊ ಇವತ್ತು ಆರಿಸಿದ್ದಕ್ಕೆ 30 ಮಿನಿಟ್ಸ್ ಕೊಟ್ಟೈತೆ. ಫಸ್ಟ್ ಡೇನೇ 30 ಮಿನಿಟ್ಸ್ ಕೊಟ್ಟೈತೆ. ಆಮೇಲೆ ಇದು ಈ ಥರದ್ದು ನಮ್ಮ PSP ಅಣ್ಣಂಗೆ ಒಳ್ಳೆ ರೆಸ್ಪಾನ್ಸ್ ಮಾಡಿ, ಅವನ್ನ ಒಳ್ಳೊಳ್ಳೆ ಅಕ್ಕಿಗಳು ಕೊಡ್ತೈತೆ ಕಮ್ಮಿ ರೇಟ್ಗೆ. ಮತ್ತು ಲೈಕ್ ಫಾಲೋವರ್ಸ್ ಮಾಡಿ ಚೆನ್ನಾಗಿ ಬೆಳೆಸಿ ಅವನನ್ನು. ನಮ್ಮಂಥವ್ರಿಗೆಲ್ಲ ಕಮ್ಮಿ ರೇಟ್ಗೆಲ್ಲ ಕೊಡ್ತಿದ್ದಾರೆ. ನಾವು ಇವೆಲ್ಲ ನೋಡಿ ಎಷ್ಟು ಚೆನ್ನಾಗೈತೆ. ಇದು ನೋಡಿ ಬೀಡಿಂಗ್ ಪೇರು ನಿಮ್ಗೆ ಇಷ್ಟ ಆಗೈತೆ ಕೈ ಮೇಲೆ.
ಸೊ ಗೈಸ್, ಫಸ್ಟು ಚೋರಿ ಮಾಡೋಕ್ಕೆ ಅಕ್ಕಿಗಳನ್ನ ನೀವು ಈ ಸೀಸನಲ್ಲಿ ಬಂದ್ಬಿಟ್ಟು ಜಲ್ದಿ ಅಂತಂದ್ರೆ ನಿಮ್ಮ ಬಿಲ್ಡಿಂಗ್ ಹೈಟ್ ಇದ್ದರೆ ಒಂದು ಜಲ್ದಿ ಚೋರಿ ಆಗೋಗ್ತಾವೆ ಅಕ್ಕಿಗಳು. ನಿಮ್ಗೆ ಸ್ವಲ್ಪ ಕಮ್ಮಿ ಇದ್ದರೆ ನೀವು, ಯಾಕಂದರೆ ಸ್ವಲ್ಪ ಬಿಲ್ಡಿಂಗ್ ಕಮ್ಮಿ ಇದ್ದರೆ ಆ ಚೋರಿ ಆಗಿ ಸ್ವಲ್ಪ ಕಲ್ಲಾಗಕ್ಕೆ ಲೇಟ್ ಆಗುತ್ತೆ. ಒಂದು ಅಟ್ಲೀಸ್ಟ್ ಮಿನಿಮಮ್ ಅಂತಂದ್ರೆ ಒಂದು 15 ದಿವಸ, 10 ದಿವಸ, ಒಂದು ವಾರ, ನಾವು ಒಂದು ವಾರ ಒಂದು 8 ದಿವಸ ನಾವು ಚೋರಿ ಹಾಕ್ತೀವಿ ನಾವು. ಯಾಕಂದರೆ ಬಿಲ್ಡಿಂಗ್ ಹೈಟ್ ಇದೆ, ಹೈಟದ್ ಬಿಡಿ ಸೆಕೆಂಡ್ರಿ, ಅದು ಅಕ್ಕಿಗಳು ಚೋರಿ ಆಗೋದ್ ಮೇಲೆ ಡಿಪೆಂಡು, ಸರಿನಾ? ಅದು ಚೋರಿ ಹೆಂಗೆ ಮಾಡೋದು ಅನ್ಕೊಂಡು ನಿಮಗೆ ಒಂದೊಂದು ಪ್ರಾಸೆಸ್ ಕ್ಲೀನಾಗಿ ಹೇಳ್ಕೊಡ್ತೀನಿ. ಸೊ ಫಸ್ಟ್ ಅಕ್ಕಿ ಎಲ್ಲ ಎತ್ಕೊಂಡು ಬಿಸಿಲಿದೆ, ಬಿಸಿಲು ಫಸ್ಟ್ ಮೇನ್ ಬಿಸಿಲಿದ್ರೆ ಅಕ್ಕಿನ ಈ ಎರಡು ಕಿವಿ, ಸರಿನಾ? ಈ ಎರಡು ಕಿವಿ ಇಲ್ಲಿ ಇಟ್ಕೊಂಡು ಇಲ್ಲೆಲ್ಲ ಕ್ಲೀನಾಗಿ ನೆನೆಸಿ ರೆಕ್ಕೆಗಳ ಕೆಳಗಡೆ ಎಲ್ಲ ಪಟ್ಟಾಗಳನ್ನ ಹೇಳ್ತಾರೆ ತಯಾರಿ ಹೆಂಗೆ ಮಾಡ್ಕೊಂಡು ಕೆಳಗಡೆ ಟ್ಯೂಬ್ಗಳು ಬರುತ್ತಲ್ಲ, ಇಲ್ಲೆಲ್ಲ ಕ್ಲೀನಾಗಿ ರೆಕ್ಕೆಗಳನ್ನ ಒಂದು ಡಬ್ಬಲ್ಲಿ ಕ್ಲೀನಾಗಿ ಈ ರೆಕ್ಕೆಗಳಿಗೆಲ್ಲ ಹೋಗೋತ್ರ ಕ್ಲೀನಾಗಿ ರೆಕ್ಕೆಗಳ ಕೆಳಗಡೆ ಹೊಡೆದು ನೀರು ಹೊಡೆದು ಕ್ಲೀನಾಗಿ ನೆನ್ಸಿಕ್ಬಿಟ್ಟು, ಇವಾಗ ನಮ್ಮದು ಜಾಲ್ಗುಂಡು ಏನಿದೆ ಕೆಳಗಡೆ ಇದೆ, ಸರಿನಾ? ಹಿಂಗೆ ಜಾಲ್ಗುಂಡುಗಳಲ್ಲಿ ನಿಂತ್ಬಿಟ್ಟು ಬಿಲ್ಡಿಂಗ್ ಹೈಟ್ ಇರೋದ್ರಿಂದ ನಾವು ಇಲ್ಲಿ ಕಟ್ಕೊಂಡ್ರಿ. ನೀವು ಇಲ್ಲ ನಾನು ಬಿಲ್ಡಿಂಗ್ ಸ್ವಲ್ಪ ಹೈಟ್ ಇದೆ, ನಿಮ್ಗೆ ರೋಲಿಂಗ್ ಛತ್ರಿ ಅಥವಾ ದೊಡ್ಡ ಛತ್ರಿ ಇದ್ದರೆ ಇದು ಬಂದ್ಬಿಟ್ಟು ನಮ್ಗೆ ಸೆಟ್ ಆಗೋದು ಮಾಡ್ಕೋತೀವಿ. ಮೇಲೆ ಛತ್ರಿ ಬರಬೇಕು, ಸರಿನಾ? ಇದು ನೀವು ನೋಡ್ಕೊಬೋದು, ಈ ಥರ ಎಲ್ಲ ಇದು ಮಾಡ್ಕೊಂಡು ಛತ್ರಿ ಮೇಲೆ ನೀವು ಈ ಥರ ಒಂದು ಬಾಕ್ಸು ಚೋರಿ ಗುಂಡ್ ಟೈಪಲ್ಲಿ ನೀವು ಈ ಥರ ಆ ಚೋರಿ ಗುಂಡ್ ಟೈಪಲ್ಲಿ ನೀವು ಈ ಥರದ್ದು ಮೇಲೆ ಇಟ್ಕೊಬೇಕು, ಸರಿನಾ? ಸ್ವಲ್ಪ ಮೈಕ್ ಇಲ್ಲ, ಬರೋ ವೀಡಿಯೋಸಲ್ಲಿ ಮೈಕ್ ಯೂಸ್ ಮಾಡ್ತೀನಿ, ಸರಿನಾ? ಮೈಕ್ ಸ್ವಲ್ಪ ಪ್ರಾಬ್ಲಮ್ ಆಗಿಬಿಟ್ಟಿದೆ. ಆ ಥರ ಯಾವ್ದಾದ್ರು ನೀವು ಇಟ್ಕೊಂಡು ಮೇಲೆ ಇಟ್ಕೊಂಡ್ರೆ ನಿಮ್ಗೆ ಏನಾಗುತ್ತೆ ಅಂತ ಹೇಳಿದ್ರೆ ಕರೆಕ್ಟಾಗಿ ಇರುತ್ತೆ ಅದು, ಸರಿನಾ? ಚೋರಿ ಜಾಸ್ತಿ ಚೋರಿಗಳು ಹಾಕೋಕೆ ಹೋಗ್ಬೇಡ್ರಿ, ಮತ್ತು ಇದನ್ನು ಹಾಕೋಗ್ಬೇಡ್ರಿ. ಸುಮಾರು ಜನ ಒಂದು ದಿವಸ ಎಲ್ಲ ಚೋರಿಗೆ ಹಾಕ್ಬಿಡ್ಬೇಕು ಅಂತಾರಲ್ಲ, ಯಾರೋ ಹೇಳೋದು ಕೇಳಿದ್ದೀನಿ, ಹಂಗೆಲ್ಲ ಮಾಡಕ್ಕೆ ಹೋಗ್ಬೇಡ್ರಿ. ಒಂದು ದಿವಸಕ್ಕೆ ಬೆಳಗ್ಗೆ ಒಂದು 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 ಒಂದೆರಡು ಅವರು, ಸಾಯಂಕಾಲ ಒಂದು ಅವರ್ ಹಾಕಿದ್ರು ಸಾಕು ಅಕ್ಕಿಗಳಿಗೆ, ಸರಿನಾ? ಕ್ಲೀನಾಗಿ ಹಂಗೆ ಹಾಕಿದ್ರೆ ಆ ಛತ್ರಿ ಒಂದು ಚೂರಿ ಆಗೋಯ್ತಾ. ಮತ್ತೆ ನೀವು ಅಕ್ಕಿನ ಫಸ್ಟ್ ಗಿಡ ಬಿಡುವಾಗ, ಫಸ್ಟ್ ಗಿಡ ಅಕ್ಕಿ ಬಿಡುವಾಗ ಬಾಲ ಕಟ್ಟಬೇಕು, ಸರಿನಾ? ನಿಮ್ಮನೆ ಪಟಾನೇ ಇರಲಿ, ಬೇರೆಯವ್ರ ಮನೆ ಪಟಾನೇ ಅಂದರೆ ಒಂದು ಸ್ವಲ್ಪ ದೊಡ್ಡ ಅಕ್ಕಿಗಳಿಗೆ ನೀವು ಅಕ್ಕಿಗಳನ್ನ ಎಷ್ಟು ಯಾವಾಗ ಬಿಡಬೇಕು ಬ್ರದರ್ ಅನ್ನೋದ್ರೆ 3 ಕಲ್ಲಿ 4 ಕಲ್ಲಿ ಆದಮೇಲೆ. ಯಾಕೆ 3 ಕಲ್ಲಿ 4 ಕಲ್ಲಿ ಮೇಲೆ ಅಂತ ಹೇಳ್ತೀನಿ ಅಂತ ಹೇಳಿದ್ರೆ ಬುದ್ಧಿಗಳಿರ್ಬೇಕು ಪಟಾಗಳಿಗೆ. ಸ್ವಲ್ಪ ಪಟಾಗಳು ಹೆಂಗಂತ ಹೇಳಿದ್ರೆ ಟೆಂಪರ್ ಜಾಸ್ತಿ ಇರುತ್ತೆ. ನೀವು ಎತ್ತು ಹೊಡೆದಿದ ತಕ್ಷಣ ಅಕ್ಕಿಗಳು ಮೋಡದಲ್ಲಿ ಉಚ್ಕೊಂಡ್ಬಿಟ್ಟು ಆಡ್ತಾ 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 ಇದಕ್ಕೇನಾಗುತ್ತೆ ಅಂತ ಹೇಳಿದ್ರೆ ಮನೆಗೆ ಬರಲ್ಲ ಹಕ್ಕಿಗಳು, ಹಂಗೆ ಕಲ್ದೋಗ್ತಾವೆ ಹಕ್ಕಿಗಳು. ಸೊ ಹಂಗೆ ಮಲ ಮಾಡಕ್ಕೆ ಹೋಗ್ಬೇಡಿ. ಫಸ್ಟ್ ದಿವಸ ಏನು ಮಾಡ್ತೀನಿ ಅಂತಂದರೆ ಒಂದು ನಿಮಿಷ ಆರಿಸಿ ಛತ್ರಿ ಮೇಲೆ ಕೂರಿಸ್ಕೊಳ್ರಿ. ಡೈಲಿ ಒಂದೊಂದು ನಿಮಿಷ, ಒಂದೊಂದು ನಿಮಿಷ, 5 ನಿಮಿಷ, 10 ನಿಮಿಷ ಇನ್ಕ್ರೀಸ್ ಮಾಡ್ಕೊತಾ ಹೋಗ್ಬೇಕು ಹಕ್ಕಿಗಳನ್ನ. ಹಂಗೆ ಇನ್ಕ್ರೀಸ್ ಮಾಡ್ಕೊತಾ ಹೋಗ್ತಾ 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 ಏನಾಗುತ್ತೆ ಅಂತಂದರೆ ಡೈಲಿ ಟೈಮಿಂಗ್ ಇನ್ಕ್ರೀಸ್ ಹಾಕೊಂತಾನೆ ಬಂದ್ಬಿಡುತ್ತೆ. ಸೊ ಈ ಸೀಸನಲ್ಲಿ ಎಲ್ಲೋದೇ ಬೇಡ, ಕ್ಲೈಮೇಟ್ ಎಲ್ಲ ಚೆನ್ನಾಗಿರುತ್ತೆ, ಆರಾಮಾಗಿ ಹಕ್ಕಿಗಳು ಹಾರ್ಕೊಂಡ್ಬಿಡುತ್ತೆ. ಅಷ್ಟೇ. ಇನಿಷಿಯಲಲ್ಲಿ ಫಸ್ಟ್ ಬಾಲ ಕಟ್ಕೊಳ್ರಿ, ಕುಚಿ ಬಾಲ ಅಂತೀರಿ ನೋಡ. ಆ ಬಾಲ ಕಟ್ಕೊಂಡ್ರೆ ಏನಾಗುತ್ತೆ ಅಂತ ಹೇಳಿದ್ರೆ ಹಕ್ಕಿಗಳು ಜಾಸ್ತಿ ಹೈಟ್ಗೆ ಹೋಗಲ್ಲ, ಕೆಳಗಡೆ ಆರ್ತಾ ಇರುತ್ತೆ ನೋಡಿ. ಇವಾಗ ಈ ಹಕ್ಕಿಗಳನ್ನ ಆರ್ಸಿಕ್ಕಿದ್ರಿ ನಾವು 3 ಹಕ್ಕಿಗಳನ್ನ, ಸರಿನಾ? ಇದು ಬಂದ್ಬಿಟ್ಟು ಇಳಿಯೋ ಟೈಮ್ ಆಗಿಬಿಟ್ಟಿದೆ. ಒಂದು ಸುರ್ಮಿ, ಒಂದು ಡೂಮಾ, ಒಂದು ಅದನ್ನ ಆರ್ಸಿಕ್ಕಿದ್ರಿ. ಇವಾಗ ಸುರ್ಮಿ ಪಟ ಬಂದ್ಬಿಟ್ಟು ಇನ್ನೂ ಒಂದು 2 ಕಲ್ಲಿ ಅಷ್ಟೇ ಆಗಿರೋದು. ಅದನ್ನ ಬಂದ್ಬಿಟ್ಟು ಪಳಗ್ಸೋಕೆ ಇದೆಲ್ಲ ನೋಡ್ಕೊಳಕ್ಕೆ ಅದ್ರ ಜೊತೆ 2 ಹಕ್ಕಿಗಳು ಬಿಟ್ಟಿದ್ದೀರಿ. ಹಕ್ಕಿಗಳು ಆರಿಸುವಾಗ ಒಂದೇ ಹಕ್ಕಿ ಆರಿಸ್ಬಿಟ್ಟು ನೀವು ಆರಿಸಿದಾಗ ಸ್ವಲ್ಪ ದೂರ ಇರಬೇಕು, ಸರಿನಾ? ಸ್ವಲ್ಪ ದೂರ ಇದ್ದಿಟ್ಕೊಂಡ್ಬಿಟ್ಟು ಹಕ್ಕಿನ ಆರಿಸ್ಬಿಟ್ಟು ಏನು ಮಾಡ್ತೈತೆ, ಖಾಲಿ ಖಾಲಿ ಬೀಳ್ತೈತೆ ಅಥವಾ ಮನೆ ಮನೆ ಲ್ಯಾಂಡಿಂಗ್ ಬೀಳ್ತೈತೆ ನೋಡ್ಕೊಬೇಕು ನೀವು ಫಸ್ಟ್ ಅದನ್ನ, ಸರಿನಾ? ಸೊ ಅದಾದಮೇಲೆ ಈ ಪ್ರೊಸೀಜರ್ ಆಯಿತು. ಡೈಲಿ ಇದನ್ನೇ ಬಿಟ್ಕೊಂತ ಬನ್ನಿರಿ. ಹಕ್ಕಿಗಳಿಗೆ ಏನೇನು ಕೊಡಬೇಕು ಅಂತಂದರೆ ನೀವು ಅದನ್ನು ಬಿಡೋಕೆ ಮುಂಚೆ ಒಂದು 3 ಕಡಲೆಕಾಳು ಅಥವಾ 4 ಕಡಲೆಕಾಳು, ರಾತ್ರಿ ಒಂದು 5 ಕಡಲೆಕಾಳು ಅಥವಾ 10 ಕಡಲೆಕಾಳು ಕೊಟ್ಬಿಟ್ಟು ಇದು ಮಾಡ್ಕೊಳ್ಳಿ, ಸರಿನಾ? ನೀವು ಪಟ್ಟದಲ್ಲಿ ಎಷ್ಟು ಚೆನ್ನಾಗಿ ಸೈಜ್ ಮಾಡ್ತೀರೋ, ಸೈಜ್ ಮಾಡಿದ್ರೆ ಆರಲ್ಲ ಅಂತ ಹೇಳ್ತಾರೆ. ಫಸ್ಟ್ ಸೈಜ್ ಮಾಡಿಸ್ಬಿಟ್ಟು ಡೈಲಿ ಅದನ್ನ ಆರಿಸ್ಬಿಟ್ಟು ಅದನ್ನ ಶೇಪ್ ಎತ್ಕೊಂಬರ್ಬೇಕು, ಸರಿನಾ? ಫಸ್ಟ್ ಪಟ್ಟನ ಹೆಲ್ದಿಯಾಗಿ ಮಾಡಿಸ್ಕೊಬೇಕು. ನಾವು ಇದನ್ನೆಲ್ಲ ಬಿಸಿಲು ಸೀಸನಲ್ಲಿ ಮಾಡಿಸ್ಕೊಂಡು ಲೈಟಾಗಿ ಹಕ್ಕಿಗಳಿಗೆ ಅಷ್ಟು ಇದು ಹೋಗ್ದಿರಾ ಸ್ವಲ್ಪ ಪ್ರಾಬ್ಲಮ್ ಅದೇ ಆಗಿ ಲೈಟಾಗಿ ಪಟಗಳೆಲ್ಲ ನಮ್ದು ವೀಕ್ ಬಂದಿದೆ. ಆದ್ರೂ ಪರವಾಗಿಲ್ಲ, ಸುರ್ಮಿ ಪಟ ಎಲ್ಲ ಚೆನ್ನಾಗಿ ಆಡ್ತೈತೆ. ಸೊ ಪಟ್ಟಗಳು ಮೇಯ್ನ್. ಇವಾಗ ಅಕ್ಕಿದಲ್ಲಿ ಏನೇನು ಅಂತಂದರೆ ನೀವೆಲ್ಲ ನಾನು ಫಸ್ಟ್ನ ಹೇಳ್ತೀನಿ ತಿರ್ಗಾ. ಫಸ್ಟು ಅಕ್ಕಿ ಪಟ್ಟ ಬಂದ್ಬಿಟ್ಟು ಸೈಜಲ್ಲಿ ಬರಬೇಕು, ಚೆನ್ನಾಗಿ ಬರಬೇಕು. ಒಂದು ಒಳ್ಳೆ ಅಪ್ಪ ಅಮ್ಮಗೆ ಹಾಕಿ ಇಲ್ಸ್ರಿ ಪಟ್ಟನ, ಸರಿನಾ? ನೆಕ್ಸ್ಟ್ ಬರೋದಾದರೆ ಅಕ್ಕಿನ ಬಂದ್ಬಿಟ್ಟು ಚೋರಿ ಮಾಡಿಸೋದು, ಸರಿನಾ? ಚೋರಿ ಬಂದ್ಬಿಟ್ಟು ನೀವು ಯಾವಾಗಾದ್ರೂ ಮಾಡಿಸ್ಕೊಳ್ಳಿ. ಝೀರೋ ಕಲ್ಲಿ ಆದಮೇಲೆ ಅಕ್ಕಿ ಒಂದು ಒಳ್ಳೆ ಸೈಜ್ ಬಂದರೆ ಝೀರೋ ಕಲ್ಲಿ ಆದಮೇಲೆ ಬಿಟ್ಕೊಳ್ಳಿ. ಅಕ್ಕಿ ಆರಿಸೋದಾದರೆ 2, 3, 4 ಕಲ್ಲಿ ಮೇಲೆ, ಸರಿನಾ? ನೀವು ಬಿಟ್ಕೊಬೋದು ಅಕ್ಕಿನ. ಮತ್ತು ಮೂರನೇದು ಬಂದ್ಬಿಟ್ಟು ಬಾಲ ಕಟ್ಟೋದು. ಬಾಲ ಬಂದ್ಬಿಟ್ಟು ಅದನ್ನು ಕರೆಕ್ಟಾಗಿ ಕಟ್ಟಬೇಕು. ಅದಕ್ಕೆ ಏನಕ್ಕೆ ಬಾಲ ಕಟ್ಟೋದು ಅಂದರೆ ತುಂಬ ಹೈಟ್ ಹೋಗ್ದಿರ ಸ್ವಲ್ಪ ಕೆಳಗಡೆ ಮೀಡಿಯಂ ರೇಂಜಲ್ಲಿ ಆರೋ ಹತ್ರ. ಆಮೇಲೆ ಹೋಗ್ತಾ ಹೋಗ್ತಾನೆ ಬಾಲ ಬಿಚ್ಕೊಳ್ಳಿ, ಹೈಟ್ ಹೋದ್ರೆ ಪರವಾಗಿಲ್ಲ, ಯಾಕಂದ್ರೆ ಆಲ್ರೆಡಿ ನೋಡ್ಕೊಂಬಿಟ್ಟಿರುತ್ತೆ ಏರಿಯಾ ಎಲ್ಲ. ಅದಾದಮೇಲೆ ಹಕ್ಕಿಗಳಿಗೆ ಡೈಲಿ ಏನೇನು ಊಟ ಆಗಬೇಕು ಪ್ರೊಸೀಜರು, ಸರಿನಾ? ಆರಿಸೋ ಟೈಮಲ್ಲಿ ತುಂಬ ದೊಡ್ಡ ಮೇವು ಕೂಡ ಡೈಜೆಷನ್ ಆಗ್ದಿರ ಅಂತ ಕೂಡ ಹಾಕ್ಬಾರ್ದು, ಸ್ವಲ್ಪ ಡೈಜೆಷನ್ ಆಗೋ ಥರ ಕೂಡ ಹಾಕಬೇಕು. ನೀವು ರಾಗಿನ ಬಂದ್ಬಿಟ್ಟು ನೆನ್ಸಿಕ್ಕಿ ಅದನ್ನ ಹಾಕಿದ್ರೆ ಜಲ್ದಿ ಡೈಜೆಸ್ಟ್ ಆಗುತ್ತೆ, ಸರಿನಾ? ಮತ್ತು ಗೂಡುಗಳು ಕರೆಕ್ಟಾಗಿ ಇಟ್ಕೊಳೋದು. ಸ್ಪ್ರೇ ನಾನು ನಿಮ್ಗೆ ಲಾಸ್ಟ್ ಯಾರು ನೋಡಿಲ್ಲ ಅಂತಂದ್ರೆ ಹೋಗಿ ಸ್ಪ್ರೇದೊಂದು ಐತೆ, ಆ ಸ್ಪ್ರೇ ಹೆಂಗೆ ಯೂಸ್ ಮಾಡೋದನ್ನು ಕೂಡ ಹಾಕಿದ್ದೀನಿ. ಆ ಸ್ಪ್ರೇ ಹಾಕಿದ್ರೆ ಬ್ಯಾಕ್ಟೀರಿಯಾಸ್ ಯಾವುದು ಎಂಟ್ರಾಗೋಲ್ಲ ಇದರಲ್ಲಿ, ಅದನ್ನೇ ಕ್ಲೀನಾಗಿ ನೋಡ್ಕೊಳೋದು. ಮತ್ತು ಒಂದು ಅಕ್ಕಿಗೆ ಏನಾದ್ರು ಇನ್ಫೆಕ್ಷನ್ ಆದರೆ ಕೂಡ ಒಂದು ಅಕ್ಕಿನ ಬಿಡಿದ್ರೆ ಇದು ಮಾಡ್ಕೊಳ್ಳಿ, ಸರಿನಾ? ಒಂದು ಅಕ್ಕಿಗೆ ಇನ್ಫೆಕ್ಷನ್ ಆಯಿತು ಅಂತಂದರೆ ನಿಮ್ದು ಎಲ್ಲ ವಾಶ್ ಔಟ್ ಆಗಿಬಿಡುತ್ತೆ ಹಂಗೆ, ಸರಿನಾ? ಸೊ ಇದೆಲ್ಲ ನೋಡಿ ಇಟ್ಕೊಂಡು ಅಕ್ಕಿನ ಬಂದ್ಬಿಟ್ಟು ನಾನು ಹೆಂಗೆ ತಯಾರಿ ಮಾಡಿಸೋದು ಡೇ ಟು ಡೇ ನಿಮ್ಗೆ ಹೇಳ್ಕೊಡ್ತಾ ಇರ್ತೀನಿ. ಫಸ್ಟ್ ಇವಾಗ ನೋಡಿ, ಇವತ್ತೇನು ನೋಡಿದ್ರಿ ನೀವು, ಅಕ್ಕಿನ ಬಂದ್ಬಿಟ್ಟು ಹೇಗೆ ಪಟ್ಟಾನ ತಯಾರಿ ಮಾಡ್ಕೊಳೋದು, ಹೆಂಗೆ ಚೋರಿ ಮಾಡಿಸೋದು, ಬಾಲ ಕಟ್ಟೋದನ್ನು ಕೂಡ ಸ್ಲೋ ಸ್ಲೋಗಿ ಹಾಕ್ತೀನಿ ನಿಮಗೆ. ಸೊ ಇದ್ರದ್ದು ಹಾಕಿದ್ದಾಯ್ತು, ಇದು ಚೊರಿ ಆಗ್ತಾ ಇರುತ್ತೆ. ಎಷ್ಟು ದಿವಸ ಆಗುತ್ತೆ? ಒಂದು ನಮಗೆ ಒಂದು 6 ದಿವಸ, ಒಂದು 8 ದಿವಸ ಸಾಕು ನಮಗೆ. ನಿಮಗೆ ಬಂದ್ಬಿಟ್ಟು ನೋಡ್ಕೊಳ್ಳಿ, ನಿಮ್ಮ ಲೊಕೇಶನ್ ತಕ್ಕಂತೆ ನಿಮ್ಗೆ ಅನುಕೂಲ ಆಗಿರಬೇಕು, ಸರಿನಾ? ಸೊ ಆ ಥರ ನೋಡ್ಕೊಂಡು ಸೆಟ್ ಮಾಡಿ ಇಟ್ಕೊಳ್ಳಿ. ಖಂಡಿತ ನೀವೊಂದು ಒಳ್ಳೆ ಲೈನಲ್ಲಿ ಇಟ್ಕೊಂಡ್ರೆ ಖಂಡಿತ ಆಡಲೇಬೇಕು. ನಾನು ನಿಮ್ಗೆ ಇನ್ನೊಂದು ಮ್ಯಾಟ್ರನ್ನು ಕ್ಲಿಯರಾಗಿ ಹೇಳ್ಬಿಡ್ತೀನಿ. ಸೊ ಏನಂತ ಹೇಳಿದ್ರೆ, ನೀವು ಅಕ್ಕಿಗಳನ್ನ ತಂದಿಟ್ಕೊಂಡ್ರಲ್ಲ, ಇದ್ರಲ್ಲಿ ಬಿಡಿರಿ, ಅದು ಬೋರಿ ಪಟ್ಟ ಕೂಡ ಗಾಳಿ ಜಾಸ್ತಿ ಆಯ್ತು. ಬೋರಿ ಪಟ್ಟಗಳಲ್ಲಿ ಯಾವಾಗ ಆರಿಸಿಲ್ಲ. ಸೊ ಏನಂತ ಹೇಳಿದ್ರೆ, ಮೈನು ಸುಮ್ಮನೆ ಅಕ್ಕಿಗಳನ್ನ ತಾರಿಸೋದು, ಇಲ್ಲದೆ ತಕ್ಷಣ ತಾರಿಸೋದು ಹಂಗೆಲ್ಲ ಮಾಡಬೇಡ್ರಿ. ಒಂದ್ಗಿತ ಆರು ತಿನ್ಸಿದ್ರ ಅಷ್ಟೇ ಸಾಕು. ಅದು ಎಷ್ಟೋ ಆಯ್ತೋ ಅಷ್ಟೋ ಪರವಾಗಿಲ್ಲ, ಆರು ಇಳೀಲಿ, ಸರಿನಾ? ಬೋರಿ ಪಟ್ಟ ಬಂದ್ಬಿಟ್ಟು ಅಷ್ಟು ಕ್ಲೀನಾಗಿ ಬಂದಿದ್ದಿಲ್ಲ ಪಟ್ಟಾನೆ. ಸರಿನಾ? ಅದೇ ನೋಡಿ ಹೆಂಗ್ ಆಡ್ತಾ ಇತ್ತು ಅಂತಂದ್ರೆ, ಅದು ನಾರ್ಮಲ್ ಪರವಾಗಿಲ್ಲ, ಅದು ಇನ್ನೂ ಚೆನ್ನಾಗಿ ಬಂದಿದ್ರೆ ಇನ್ನೂ ಚೆನ್ನಾಗಿ ಆಡ್ತಾ ಇತ್ತು ಅದು. ಮತ್ತೆ ಏನು ಹೇಳ್ತಾ ಇದೆ ಅಂತಂದ್ರೆ, ನಿಮಗೆ ಮೇಯ್ನು ಇದೆಲ್ಲ ಒಂದು ಇಂಪಾರ್ಟೆಂಟ್ ಪಾಯಿಂಟ್ ಹೇಳ್ತೀನಿ ಎಲ್ಲರಿಗೂ, ಸರಿನಾ? ಬಿಗಿನರಲ್ಲಿ ಯಾರ್ಯಾರು ಶೋಕಿ ಮಾಡ್ತಾರೆ ಎಲ್ಲರಿಗೂ ಒಂದು ಇಂಪಾರ್ಟೆಂಟ್ ಪಾಯಿಂಟ್ ಇದೆ, ಸರಿನಾ? ಅಕ್ಕಿನ ನೀವು 1000 ರೂಪಾಯಿಗೆ 1500 ರೂಪಾಯಿಗೆ ತಂದು ಇಟ್ಕೊಂಡು ತುಂಬಿಸ್ಕೊಂತೀರಾ. ಎಷ್ಟು? ಒಂದು 10-20 ಅಕ್ಕಿಗಳು ತುಂಬಿಸ್ಕೊಂತೀರಾ ನೀವು. ಅದಕ್ಕೆ ಒಂದು ದಿವಸಕ್ಕೆ ಒಂದು 20 ಅಕ್ಕಿ ಆದ್ರೂ ಅದಕ್ಕೆ ಒಂದು 2 ಕೆಜಿ ಹತ್ರ ಹತ್ರ ಆದ್ರೂ ಬೇಕಲ್ವಾ? ಆ ಫುಡ್ ಕಾಸ್ಟು 1 ಕೆಜಿ ಒಂದು ದಿವಸಕ್ಕೆ ಒಂದು ನಮ್ಮ ಇವಾಗ ಬ್ಯಾಂಗ್ಳೂರಲ್ಲಿ ಪ್ರೆಸೆಂಟು 50 ರೂಪಾಯಿ ಮೇಲೆ ಇದೆ ಪ್ರೈಸು ರಾಗಿ, 1 ಕೆಜಿ ರಾಗಿ ಪ್ರೈಸು. ಸೊ ನೀವು ಅದು ಇಂಟು ನೀವು ಒಂದು ದಿವಸಕ್ಕೆ ಎಷ್ಟಾಗಿ ಆಗಿದ್ರೆ ಮಲ್ಟಿಪ್ಲೈ ಮಾಡಿ 30 ದಿವಸಕ್ಕೆ ಎಷ್ಟಾಗಿತ್ತು ಅಮೌಂಟು, ದೊಡ್ಡ ಅಮೌಂಟೇ ಅಲ್ವಾ? ನೀವು 10 ಅಕ್ಕಿಗೆ ಹಾಕ್ಬಿಟ್ಟು ಆ 10 ಅಕ್ಕಿಗೆ ಊಟ ಹಾಕಿ ಒಂದು ಪಟ ಆರಿಸಿದ್ರೆ ಅದೊಂದು 10 ನಿಮಿಷ 5 ನಿಮಿಷ ಆಡ್ತಾ ಇದೆ ಅಂತಂದ್ರೆ ಏನು ಯೂಸು? ಆ ಊಟ ಹಾಕೋದ್ ಬದಲು, ಅದಕ್ಕೆ ಇನ್ವೆಸ್ಟ್ ಮಾಡೋ ಬದಲು ಒಂದೇ ಒಂದು ಜೋಡಿಗೆ ಇನ್ವೆಸ್ಟ್ ಮಾಡಿ, 2 ಜೋಡಿಗೆ ಇನ್ವೆಸ್ಟ್ ಮಾಡಿ. ಗೊತ್ತಿರೋರ ಹತ್ರ, ತಿರ್ಗಾ ಯಾರೋ ಅವ್ರ ಹತ್ರ ಅಂದ್ರೆ ಹೋಗೆಲ್ಲ ಇಸ್ಕೊಂಬೇರಿ, ಗೊತ್ತಿರೋ ಹತ್ರ ಇಸ್ಕೊಂಡ್ಬಿಟ್ಟು ಒಂದೇ ಜೋಡಿ ಎರಡೇ ಜೋಡಿ ಇಕ್ಕಿ ಮನೆ ಮೇಲೆ ಆರಿಸಿ ಒಂದು 4-5 ಅವರ್ 6 ಅವರ್ ಆರಿಸಿ. ಯಾಕೆ ಆರಲ್ಲ? ಸುಮಾರು ಜನ ಕಾಲ್ ಮಾಡಿಬಿಟ್ಟು ಬ್ರದರ್ ಅಕ್ಕಿ ಆಡ್ತಾ ಇಲ್ಲ, 1 ಅವರ್ ಆಡ್ತೈತೆ, 5 ನಿಮಿಷ ಆಡ್ತೈತೆ, 3 ನಿಮಿಷ ಆಡ್ತೈತೆ, ಮನೆ ಅಲ್ಲೆಲ್ಲೋ ಕುಂತ್ಕೊಂಡೈತೆ ಅಂತ ಹೇಳ್ತೀರಾ. ಒಂದು ಒಳ್ಳೆ ಜೋಡಿ ಎತ್ಕೊಂಬಂದು ಆರಿಸಿ ನೋಡ್ಸಿರಿ ನೀವು. ಒಂದು ಎರಡೇ ಮೂರೇ ಜೋಡಿ ಇಕ್ಕಿ ಗೊತ್ತಿರೋರ ಹತ್ರ ಎಲ್ಲ, ಸರಿನಾ? ಆರಾಮಾಗಿ ನಿಮ್ಗೆ ಆರೇ ಆರುತ್ತೆ, ಸರಿನಾ? ಸೊ ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ ಗೈಸ್, ಲವ್ you all.